ಎಲ್ಲಿ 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 ಎಲ್ಲಿ?
ಏ, ಸುಮ್ಮನೆ ಬಿಡು.
ಇಲ್ಲೋಡ ಆನಂದ್ ಸೂರ್ಯ, ಇಲ್ಲೋಡು, ಇಲ್ಲೋಡು, ನೋಡಿ ಇಲ್ಲಿ ನಮ್ಮ ಆನಂದ್ ಸೂರ್ಯ ಬೈಕ್ ಡ್ರೈವ್ ಮಾಡ್ತಾ ಐತೆ. ಆನಂದ್ ಸೂರ್ಯ, ಏಯ್, ಬೈಕೆಲ್ಲ ಹೋಗ್ತೈತಪ್ಪ, ಅದೆಲ್ಲನೂ ಹ್ಯಾಂಡ್ಲೆಲ್ಲನ ಹ್ಯಾಂಡ್ಲೆಲ್ಲ ಹೋಗ್ತೈತೆ ಬಾ. ಆಹಾ ಆಹಾ. ಸಾಕು ಬಾ, ಬೈಕ್ ಡ್ರೈವಿಂಗ್ ಮಾಡಿದ್ದು ಸಾಕು ಬಾ. ಹ್ಞೂ, ಎಲ್ಲ ಕಿತ್ತಾಕ್ತಾ ಆತ್ ನಾವೆಲ್ಲನ. ಇವತ್ತು ಬೆಳಗಿನ ತಿಂಡಿ ದೋಸೆ ಮಾಡ್ತಾ ಇದ್ದೀವಿ. ಗೋಧಿ ಹಿಟ್ಟು ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿ ಸರಿ ನೀರು ದೋಸೆ ಥರ ಮಾಡ್ತಾ ಇದ್ದೀವಿ. ಮತ್ತು ಕ್ಯಾಪ್ಸಿಕಮ್ ಪಲ್ಯ ಮಾಡಿದ್ದೀವಿ ನೀರು ದೋಸೆಗೆ. ಕ್ಯಾಪ್ಸಿಕಮ್ ಹಾಕ್ಬಿಟ್ಟು ಕ್ಯಾಪ್ಸಿಕಮ್ ಗೊಜ್ಜು ಮಾಡಿದ್ದೀವಿ ದೋಸೆಗೆ. ಈಗ ಸಂತೆಗೆ ಹೋಗಿದ್ವಿ. ಸರಿ, 100 ರೂಪಾಯಿ ಕೆಜಿ ಮ್ಯಾಂಗೋ. 100 ರೂಪಾಯಿ ಕೊಟ್ಟು 1 ಕೆಜಿ ಮ್ಯಾಂಗೋ ತಗೊಂಡು ಬಂದ್ವಿ. 150 ರೂಪಾಯಿ ಇದು ಹಣ್ಣು, ಹಳಸಿನ ಹಣ್ಣು. ಹಣ್ಣಾಗಿದೆ. ಉಂಡಿ ಉಂಡಿ ಹಾಕ್ಸ್ಬಿಟ್ಟು ತಗೊಂಡು ಬಂದಿದ್ದೀವಿ. ಹಣ್ಣಾಗೈತೆ. 150 ರೂಪಾಯಿ ಹಳಸಿನ ಹಣ್ಣು. 5-6 ದಿವಸದಿಂದ ಬೆಣ್ಣೆ ಕೂಡಿಟ್ಟು, ಕೆನೆ ಎಲ್ಲ ಕೂಡಿಟ್ಟು, ಬೆಣ್ಣೆ ಕೆನೆ ಎಲ್ಲ ತೆಗೆದಿಟ್ಟಿದ್ದೀವಿ. ಬೆಣ್ಣೆ ತೆಗೆದಿಟ್ಟಿದ್ದೀವಿ ಮೊಸರು ಕಡಿದ್ಬಿಟ್ಟು. ಈಗ ಇದನ್ನು ಕಾಯಿಸ್ಬೇಕು, ತುಪ್ಪ ಕಾಯಿಸ್ಬೇಕು ಬೆಣ್ಣೆ ಎಲ್ಲನ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.